ನೀವೇನಾದ್ರೂ ಕೇವಲ 30 ರೂಪಾಯಿಗೆ ನಮ್ಮ ನೇಕಾರರ ನಗರಿ ಬನಹಟ್ಟಿಯ ವೆರಿ ಫೇಮಸ್ ಸಂಗೀತನ ಟೇಸ್ಟ್ ಮಾಡ್ಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸಾಡಿಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ನೇಕಾರರ ನಗರಿ ಬನಹಟ್ಟಿಯ ಗೌರ್ಮೆಂಟ್ ಹೈಸ್ಕೂಲ್ ನ ಹತ್ತಿರ ಇರುವಂತ ಜಕಾತಿ ಅವರ ತಾಜ್ ಹೋಟೆಲ್ಗೆ ಬಂದಿದ್ದೀವಿ. ನಿಮಗೆ ಇಲ್ಲಿ ನಮ್ಮ ಬನಹಟ್ಟಿಯ ವೆರಿ ಫೇಮಸ್ ಚುರ್ಮರಿ ಸಂಗೀತ ಹಾಗೂ ಕಡಕ್ ಶುಂಠಿ ಚಹಾ ಅನ್ನ ಕೊಡ್ತಾರೆ. ಇವರು ಈ ಒಂದು ಅಂಗಡಿಯನ್ನ ಸುಮಾರು 50 ವರ್ಷಗಳಿಂದ ನಡ್ಸ್ಕೊಂಡ್ ಬರಾಕತ್ತಾರೆ. 50 ವರ್ಷಗಳಾದ್ರೂ ಟೇಸ್ಟ್ ನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲರಿ. ದಿನಕ್ಕೆ 200ರಿಂದ 250 ಪ್ಲೇಟ್ ನಷ್ಟು ಸಂಗೀತನ ಸೇಲ್ ಮಾಡ್ತಾರೆ. ಈ ಒಂದು ಅಂಗಡಿ ಬೆಳಿಗ್ಗೆ 4ರಿಂದ ರಾತ್ರಿ 9ರವರೆಗೂ ಓಪನ್ ಇರ್ತೈತ್ರಿ.
ನೋಡ್ರಿ ಅಣ್ಣ, ಇಲ್ಲೇ ಸಂಗೀತ ಸಿಗ್ತೈತಿ ಬನ್ನಂಡಾಗ. ಏಕ್ ನಂಬರ್ ಸಂಗೀತ ಬರ್ರಿ. ನಾವು ಕಾಯಂ ಗೆಲ್ಗೋದು ಏನ್ರ ದಿವಸ ಬರ್ತೇವ್ರಿ. ಚಾ ಐತಿ, ಎಲ್ಲ ಐತಿ.
ನಾವು ಒಂದು ಪ್ಲೇಟ್ ಸಂಗೀತನ ತಗೊಂಡಿವ್ರಿ. ಈ ಸಂಗೀತದ ಮ್ಯಾಗ ಲಿಂಬು ಹಿಂಡಿ, ಕಡಕ್ ಕರ್ದಿದ್ದಂತ ಮಿರ್ಚಿಯನ್ನ ತಗೊಂಡ್ ತಿನ್ನೋ ಮಜಾ ಅಂತೂ ಬ್ಯಾರೇನೆ ಇರ್ತೈತ್ರಿ. ಆರಾಮಾಗಿ ಒಂದು ಸಂಗೀತದೊಳಗ ಇಬ್ರು ಹೊಟ್ಟೆ ತುಂಬಾ ತಿನ್ಬೋದ್ರಿ. 30 ರೂಪಾಯಿಗೆ ಇದು ವರ್ತ್ ಅಂತ ಹೇಳ್ತೇನ್ರಿ.
ಸಂಗೀತ ನೋಡ್ರಿ, ಮಸ್ತ್ ಕೊಡ್ತಾರು. ನಾವ್ 2 ವರ್ಷ ಬರಾತಿದ್ವಿ, ಏನ್ ಟೇಸ್ಟ್ ಐತಿ ಅದ ಟೇಸ್ಟ್ ಐತಿ. ಮತ್ತ ಸಂಗೀತ ಬಂದ್ ತಿಂದ್ ಹೋಗ್ರಿ ನೀವು. ನಾವು 2 ವರ್ಷ ತಿನ್ನತೀವಿ, ಚಲೋ ಕೊಡ್ತಾರ, ಗಿಚ್ಚಿ ಕೊಡ್ತಾರ, ಒಟ್ಟ ಸಂಗೀತ ಭಾರಿ ಕೊಡ್ತಾರ.
ಜಿಟಿ ಮಳಿಯೊಳಗ ಸಂಗೀತ ಹಾಗೂ ಶುಂಠಿ ಚಾದ ಕಾಂಬಿನೇಷನ್ ಅಂತೂ ಜಬರ್ದಸ್ತ್ ಇರ್ತೈತ್ರಿ. ನೀವು ಯಾರಾದ್ರೂ ಇಲ್ಲಿ ಸಂಗೀತನ ಟೇಸ್ಟ್ ಮಾಡಿದ್ರೆ ನಿಮಗೆ ಹೆಂಗ ಅನ್ಸೈತೆ ಅಂತ ಮರಿದೆ ಕಮೆಂಟ್ ಮಾಡ್ರಿ. ಹಾಗೇನೆ ಸಾಯಂಕಾಲಕ್ಕೆ ಚಾ ಕುಡಿಯೋಕೆ ಹೋಗೋಣ ಅಂತ ಹೇಳೋ ನಿಮ್ಮ ಆ ಫ್ರೆಂಡ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.
ಬಾಡೆ ನಮ್ಮ ಗಾಡು. ಹಸಿವು ದ್ಯಾವ್ರಲ್ವಾ, ಹಸಿರು ದ್ಯಾವ್ರಲ್ವಾ, ರುಚಿಯು ದ್ಯಾವ್ರಲ್ಲವೇ.